ಈತ ಪ್ರತಾಪಿಂದ ದೂರ ಆದಂಥ ಬಿಗ್ ಬಾಸ್ ಮನೆಯವರು ಅಂತ ಹೇಳ್ಬೋದು. ಮತ್ತೊಂದು ಕಡೆ ಮನೆಯವರು ಕೂಡ. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಬಿಗ್ ಬಾಸ್ ಇಂದ ಈತ ಮನೆಯವರೆಲ್ಲ ಆತನನ್ನು ದೂರ ಇಟ್ಟಿದ್ದಾರೆ. ಸಂಗೀತ ಆಗಾಗ ಸ್ವಲ್ಪ ಮಾತಾಡ್ಸೋದೊಂದು ಬಿಟ್ಟರೆ ಅದು ಕೂಡ ಅವಳು ವೋಟಿಂಗ್ ಎಲ್ಲ ಚೆನ್ನಾಗಿ ಬೀಳ್ತಾ ಇದೆ ಪ್ರತಾಪ್ಗೆ ಅಂದರೆ ಮಾತ್ರ ಆ ವಾರ ಮಾತ್ರ ಚೆನ್ನಾಗಿರ್ತಾಳೆ. ಇನ್ನು ಬೇರೆ ಎಲ್ಲ ವಾರನೂ ಕೂಡ ಅವನು ದೂರ ಇಟ್ಟಿರ್ತಾಳೆ. ಇನ್ನು ಇಡೀ ಮನೆ ಮಂದಿನೂ ಕೂಡ ಪ್ರತಾಪ್ನ ದೂರ ಇಟ್ಟರೆ ನಿಮಗೆ ಗೊತ್ತೇ ಇದೆ. ಇನ್ನು ಇದೇ ಸಮಯದಲ್ಲಿ ನಿನ್ನೆ ಬಂದಂಥ ಶಂಕರಾನಂದ ಸ್ವಾಮಿಗಳು ಕೂಡ ಆಘಾತದ ಭವಿಷ್ಯವೊಂದನ್ನು ಹೇಳಿದ್ದಾರೆ. ವೈಯಕ್ತಿಕ ಜೀವನದಿಂದನೂ ಕೂಡ ನೀನು ಸಾಕಷ್ಟು ದೂರನೇ ಇರಬೇಕಾಗುತ್ತೆ. ಅಂದರೆ ನೀನು ನಿಮ್ಮ ಕುಟುಂಬದಿಂದ ದೂರ ಇದ್ದು ವಿದೇಶದಲ್ಲಿ ಇದ್ದರೆ ನಿನಗೆ ತುಂಬಾ ಒಳಿತು. ಇಲ್ಲೇ ಇದ್ದರೆ ಹಾಗೆ ಕುಟುಂಬದ ಹತ್ತಿರ ಇದ್ದರೆ ನಿನಗೆ ಸಾಕಷ್ಟು ತೊಂದರೆ ಆಗ್ತದೆ ಅಂತ ಹೇಳಿದ್ದಾರೆ. ಈ ಮೂಲಕ ಪ್ರತಾಪ್ಗೆ ಈತ ಬಿಗ್ ಬಾಸ್ ಮನೆಯಲ್ಲೂ ಎಲ್ಲರೂ ಕೂಡ ಆತನನ್ನು ದೂರ ಇಟ್ಟು ಸಪ್ರೇಟಾಗಿ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆತನದೇ ಒಂದು ಪಕ್ಷ, ಮನೆಯವ್ರದೆಲ್ಲ ಮತ್ತೊಂದು ಪಕ್ಷ ಅಂತಲೇ ಹೇಳ್ಬೋದು. ಇನ್ನು ಇದೇ ರೀತಿ ರಿಯಲ್ ಲೈಫ್ನಲ್ಲೂ ಕೂಡ ತನ್ನ ವೈಯಕ್ತಿಕ ಜೀವನದಲ್ಲಿ ತಂದೆ ತಾಯಿ ಹಾಗೂ ತಂಗಿಯಿಂದಲೂ ಸಹ ದೂರ ಇರಬೇಕಾದ ಪರಿಸ್ಥಿತಿ ಈಗ ಅನಿವಾರ್ಯವಾಗಿದೆ. ನಿಜಕ್ಕೂ ಇದೊಂದು ತುಂಬಾ ನೋವಿನ ಸಂಗತಿ ಅಂತಲೂ ಕೂಡ ಹೇಳ್ಬೋದು. ಹೀಗಾಗಿ ಬಿಗ್ ಬಾಸ್ ಮನೆಯವರು ಕೂಡ ಈತನಿಂದ ದೂರ ಇದ್ದಾರೆ ಅಂತಲೇ ಹೇಳ್ಬೋದು.